ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಸರಣಿ ಪೂರ್ವ ಸಿದ್ಧತಾ ಪರೀಕ್ಷೆಗಳು 2025 ಜನವರಿಯಿಂದ ಪ್ರಾರಂಭವಾಗ್ತಾ ಇದ್ದಾವೆ. ಈಗಾಗಲೇ ಮಂಡಳಿಯವರು ಬಿಡುಗಡೆ ಮಾಡಿರ್ತಕ್ಕಂಥ ಎಲ್ಲ ಮಾದರಿಯ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರಗಳನ್ನು ನಾನು ಕೊಟ್ಟಿದ್ದೀನಿ. ಸೊ ಜೊತೆಗೆ ಕನ್ನಡದಲ್ಲಿ ಪಾಸಿಂಗ್ ಪ್ಯಾಕೇಜ್ ಸೀರೀಸ್ಗಳನ್ನು ಕೂಡ ಪ್ರಾರಂಭ ಮಾಡಿದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ SSLC Kannada passing and scoring package 2024-25 ಅಂತ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಒತ್ತಿದ್ರೆ ನೀವು ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಎಲ್ಲ ವಿಷಯಗಳಲ್ಲಿ ವಿಡಿಯೋಗಳು ಇದೇ ಥರ ಬರ್ತವೆ. ದಯಮಾಡಿ ನೋಡಿ, ಚೆನ್ನಾಗಿ ಓದಿ ಒಳ್ಳೆಯ ಅಂಕಗಳನ್ನು ಗಳಿಸಬೇಕು ಅಂತ ಹೇಳ್ತಾ ಮಾಡೆಲ್ ಕ್ವಶನ್ ಪೇಪರ್ 1ನಲ್ಲಿ ಪಾರ್ಟ್ 1ನಲ್ಲಿ 1 ಮತ್ತು 2 ಅಂಕದ ಪ್ರಶ್ನೆ ಮತ್ತು ಉತ್ತರಗಳನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಸೊ ನಿಮಗೆ ಗೊತ್ತಿದ್ದಂಗೆ ಫಸ್ಟ್ ಮೇನ್ಸಲ್ಲಿ ಇರ್ತಕ್ಕಂಥದ್ದು ಬಹು ಆಯ್ಕೆ ಪ್ರಶ್ನೆಗಳು ಬರ್ತವೆ. ಒಟ್ಟು 6 ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ ಇರ್ತದೆ. ಸೊ ಮೊದಲ ವಿಭಾಗದಲ್ಲಿರ್ತಕ್ಕಂಥ ಪ್ರಶ್ನೆ, ವ್ಯಾಪಾರಿಯಾದ ಅನಂತಮೂರ್ತಿಯವರು ತಮ್ಮ ಊರು ಸಿದ್ದನಪುರಕ್ಕೆ ನಡೆದೇ ಹೋದರು. ಈ ವಾಕ್ಯದಲ್ಲಿರುವ ಸರ್ವನಾಮ ಪದವಿದು ಅಂತ ಕೇಳಿದ್ದಾರೆ. ವ್ಯಾಪಾರಿ ಅನ್ನೋದು ಅನ್ವರ್ಥಕ ನಾಮ, ಅನಂತಮೂರ್ತಿ ಅನ್ನೋದು ಅಂಕಿತ ನಾಮ, ಸಿದ್ದನಪುರ ಅನ್ನೋದು ಅಂಕಿತ ನಾಮ. ಬಟ್ ತಮ್ಮ ಅಂತಕ್ಕಂಥದ್ದು ಏನದಪ್ಪ ಅಂದ್ರೆ ಮಾತ್ರ ಇದು ಒಂದು ಏನೋ ಸರ್ವನಾಮ ಅಂತಕ್ಕಂಥದ್ದು. ಸೊ ಬಿ ಸರ್ವನಾಮ is the right answer. ಪ್ರಶ್ನೆ 2, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸುತ್ತೇವೆ ಅಂತ ಕೇಳಿದ್ದಾರೆ. ಅರ್ಧವಿರಾಮ, ಅಲ್ಪವಿರಾಮ, ಪ್ರಶ್ನಾರ್ಥಕ, ಉದ್ಧರಣ. ಸರಿಯಾದ ಉತ್ತರ ಆಯ್ಕೆ ಎ ಅರ್ಧವಿರಾಮ. ಪ್ರಶ್ನೆ 3, ಮೂಗಾವುದು ಪದ ಈ ಸಮಾಸದ್ದಾಗಿದೆ ಅಂತ ಕೇಳಿದ್ದಾರೆ. ಎ ದ್ವಿಗು ಸಮಾಸ, ಬಿ ಗಮಕ ಸಮಾಸ, ಸಿ ಕ್ರಿಯಾ ಸಮಾಸ, ಡಿ ಅಂಶಿ ಸಮಾಸ. ಸರಿಯಾದ ಉತ್ತರ ಆಯ್ಕೆ ಎ ದ್ವಿಗು ಸಮಾಸ. ಮೂಗಾವುದ ದ್ವಿಗು ಸಮಾಸಕ್ಕೆ ಉದಾಹರಣೆ ಆಗಿದೆ. ಪ್ರಶ್ನೆ 4, ಚುತ್ವಸಂಧಿಗೆ ಉದಾಹರಣೆಯಾದ ಪದವಿದು. ಅಷ್ಟೈಶ್ವರ್ಯ, ಉನ್ಮಾದ, ಬೃಹಚ್ಛತ್ರ, ಅತ್ಯವಸರ. ಆಯ್ಕೆ ಸಿ ಬೃಹಚ್ಛತ್ರ ಅಂತಕ್ಕಂಥದ್ದು ಚುತ್ವಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಪ್ರಶ್ನೆ 5, ಹಳೆಗನ್ನಡದಲ್ಲಿ ಕರ್ಮಕಾರಕದ ವಿಭಕ್ತಿ ಪ್ರತ್ಯಯ ಅಂತ ಕೇಳಿದ್ದಾರೆ. ಎ ಇದಂ, ಬಿ ಅತ್ತನಿದಂ, ಸಿ ಅಂ, ಡಿ ಕೆ. ಸರಿಯಾದ ಉತ್ತರ ಆಯ್ಕೆ ಸಿ ಅಂ. ಅಂ ಇದು ಹಳೆಗನ್ನಡದಲ್ಲಿ ಕರ್ಮಕಾರಕ ವಿಭಕ್ತಿ ಪ್ರತ್ಯಯ ಆಗದ. ಪ್ರಶ್ನೆ 6, ಅರಬ್ಬಿ ಭಾಷೆಯಿಂದ ಕನ್ನಡಕ್ಕೆ ಬಂದ ಪದವಿದು ಅಂತ ಕೇಳಿದ್ದಾರೆ. ಆಯ್ಕೆ ಎ ದಲ್ಲಾಳಿ, ಆಯ್ಕೆ ಬಿ ಸಲಾಮು, ಆಯ್ಕೆ ಸಿ ಕಿಮ್ಮತ್ತು, ಆಯ್ಕೆ ಡಿ ತಕರಾರು. ಸರಿಯಾದ ಉತ್ತರ ಆಯ್ಕೆ ಡಿ ತಕರಾರು ಅಂತಕ್ಕಂಥದ್ದು ಅರಬ್ಬಿ ಭಾಷೆಯಿಂದ ಬಂದಿರತಕ್ಕಂಥ ಕನ್ನಡಕ್ಕೆ ಪದ. ಮುಖ್ಯ ಪ್ರಶ್ನೆ 2, ಈ ಕೆಳಗಿನ ಮೊದಲೆರಡು ಪದಗಳ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದಗಳನ್ನು ಬರಿಬೇಕು. 4 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 4 ಪ್ರಶ್ನೆ 4 ಅಂಕ. ಹಾಲ್ಜೇನು ಇದು ಜೋಡು ನುಡಿ ಆದರೆ ಬೇಗ ಬೇಗನೆ ಅನ್ನೋದು ಕೇಳಿದ್ದಾರೆ. ಸೊ ಇದು ದ್ವಿರುಕ್ತಿ ಆಗ್ತದೆ. ಪೆರ್ಮೆ ಅಂತಕ್ಕಂಥದ್ದು ತದ್ದಿತಾಂತ ಭಾವನಾಮ ಆದರೆ ಮಾಡಲಿಕ್ಕೆ ಕೇಳಿದರೆ ಇದು ಕೃದಂತ ಭಾವನಾಮ ಆಗ್ತದೆ. ಗಡನ, ಸಮೂಹ, ಗ್ಲಾನಿ, ತಲ್ಲನ ಪದದ ಅರ್ಥ ಇದೆ. ಅರ್ಕ, ಎಕ್ಕ, ವಂದ್ಯ, ಬಂಜೆ ಅನ್ನೋದು ತತ್ಸಮ ತದ್ಭವ ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು.
ಪ್ರಶ್ನೆ ಪತ್ರಿಕೆಯ ಮೂರನೇ ಭಾಗ, ಕೆಳಗಿನ ಪ್ರಶ್ನೆಗಳನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. 7 ಪ್ರಶ್ನೆಗಳಿರ್ತಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ. 7 ಪ್ರಶ್ನೆ 7 ಅಂಕ. ಪ್ರಶ್ನೆ 11, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು ಅಂತ ಕೇಳಿದ್ದಾರೆ. ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ನಯಸೇನ ಕವಿ. ಪ್ರಶ್ನೆ 12, ದೇವನೂರು ಮಹಾದೇವ ಅವರು ಓದಿದ ಹಳಕಟ್ಟಿಯವರ ಪುಸ್ತಕದ ಹೆಸರೇನು? ದೇವನೂರು ಮಹಾದೇವ ಅವರು ಓದಿದ ಹಳಕಟ್ಟಿಯವರ ಪುಸ್ತಕದ ಹೆಸರು ಶಿವಾನುಭವ ಶಬ್ದಕೋಶ. ಪ್ರಶ್ನೆ 13, ಮುಂಬೈ ಪ್ರಾಂತ್ಯದ ಸ್ಯಾನಿಟರಿ ಇಂಜಿನಿಯರ್ ಆಗಿ ನೇಮಕಗೊಂಡ ಪ್ರಥಮ ಭಾರತೀಯ ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು ಮುಂಬೈ ಪ್ರಾಂತ್ಯದ ಸ್ಯಾನಿಟರಿ ಇಂಜಿನಿಯರ್ ಆಗಿ ನೇಮಕಗೊಂಡ ಪ್ರಥಮ ಭಾರತೀಯ. ಪ್ರಶ್ನೆ 14, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ವಿಧಿ ಆಹಾರಕ್ಕೆ ಏನನ್ನೋ ಒದಗಿಸುವುದು ಎಂದು ಹಸಿದ ಹುಲಿಯು ಯೋಚಿಸಿತು. ಪ್ರಶ್ನೆ 15, ಜಿ.ಎಸ್. ಶಿವರುದ್ರಪ್ಪ ಅವರು ನದಿ ಜಲಗಳು ಏನಾಗಿವೆ ಎಂದಿದ್ದಾರೆ ಅಂತ ಕೇಳಿದ್ದಾರೆ. ಉತ್ತರ, ಜಿ.ಎಸ್. ಶಿವರುದ್ರಪ್ಪನವರು ನದಿ ಜಲಗಳು ಕಲುಷಿತವಾಗಿವೆ ಎಂದಿದ್ದಾರೆ. ಪ್ರಶ್ನೆ 16, ಪರಶುರಾಮನು ದ್ರೋಣರಿಗೆ ಯಾವ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟನು? ಪರಶುರಾಮನು ದ್ರೋಣನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟನು. ಪ್ರಶ್ನೆ 17, ಪುಟ್ಟ ಬಾಲರವಿಯನ್ನು ಕಂಡು ಹೇಗೆ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ? ಪುಟ್ಟಿ ಬಾಲರವಿಯನ್ನು ಕಂಡು ಮತ್ತೆ ಮತ್ತೆ ಹೇಗೆ ನೋಡುತ್ತಿದ್ದಾಳೆ? ಥಳಥಳಿಸುವ ಬಾಲರವಿಯನ್ನು ಕಂಡು ಪುಟ್ಟಿಯು ಮೂಕ ವಿಸ್ಮಿತಳಾಗಿ ಮತ್ತೆ ಮತ್ತೆ ನೋಡುತ್ತಿದ್ದಾಳೆ. ಮುಂದಿನ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳನ್ನು 3-4 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. 10 ಪ್ರಶ್ನೆಗಳು, ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 20 ಅಂಕಗಳು ಇರ್ತವೆ. 18ನೇ ಪ್ರಶ್ನೆ, ಲಂಡನ್ ನಗರದಲ್ಲಿರುವ ಇಂಡಿಯಾ ಆಫೀಸು ಹೇಗೆ ಇದೆ ತಿಳಿಸಿ. ಉತ್ತರ, ಲಂಡನ್ ನಗರದಲ್ಲಿರುವ ಇಂಡಿಯಾ ಆಫೀಸು ನೋಡುವ ಹಾಗಿದೆ. ವಾಚನಾಲಯದಲ್ಲಿ ಅನೇಕ ಮಹತ್ವದ ಪುಸ್ತಕಗಳಿವೆ. ಕರ್ನಾಟಕದ ವಿಷಯವಾಗಿ ಎಷ್ಟೋ ಹೊಸ ಮಾತುಗಳು ಇಲ್ಲಿ ಗೊತ್ತಾಗಬಹುದೆಂದು ಕಾಣುತ್ತದೆ. ಇಲ್ಲಿಯ ವಸ್ತು ಸಂಗ್ರಹಾಲಯದಲ್ಲಿ ಹಿಂದೂಸ್ತಾನದ ಲಲಿತಕಲೆಯ ಹಾಗೂ ಇನ್ನುಳಿದ ಮಾರ್ಗಗಳ ಮಾದರಿಗಳು ನೋಡಲು ದೊರೆಯುತ್ತವೆ. ಇಲ್ಲಿ ಮುಖ್ಯವಾದ ಇಂಗ್ಲಿಷ್ ವರ್ತಮಾನ ಪತ್ರಿಕೆಗಳು ಬರುತ್ತವೆ. ಪ್ರಶ್ನೆ 19, ಸಾಮ್ರಾಟರ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲುಪಾಟಿಯ ವಿಶೇಷತೆ ಏನು? ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅವರ ಸಿಂಹಾಸನದ ಮೇಲೆ ಒಂದು ಕಲ್ಲುಪಾಟಿಯನ್ನು ಹಾಕುತ್ತಾರೆ. ಪಟ್ಟಾಭಿಷೇಕವಾಗುವ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೂಡಬೇಕು. ಈ ಶಿಲೆಯನ್ನು ಒಳಗೊಂಡ ಸಿಂಹಾಸನವು ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲಿಯ ಒಂದು ಭಾಗದಲ್ಲಿದೆ. ಸ್ಟೋನ್ ಆಫ್ ಸ್ಕೋನ್ ಎಂದು ಇದರ ಹೆಸರು. ಮೂರನೇ ಎಡ್ವರ್ಡ ಸ್ಕಾಟ್ಲೆಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದಂತೆ ಕಾಣುತ್ತದೆ. ಅಂದಿನಿಂದ ಎಲ್ಲ ಸಾಮ್ರಾಟರ ಅಭಿಷೇಕ ಈ ಕಲ್ಲಿನ ಮೇಲೆಯೇ ಆಗಿದೆ. ಅದರಲ್ಲಿ ಯಾವ ಸಿದ್ಧಿ ಇದೆಯೋ ಯಾವ ಮಂತ್ರವಿದೆಯೋ ಗೊತ್ತಿಲ್ಲ. ಇಂಗ್ಲೆಂಡಿನ ವೈಭವವನ್ನು ನೋಡಿದರೆ ಇಂಥದ್ದೊಂದು ವಿಶೇಷವೇನಾದರೂ ಅದರಲ್ಲಿರಬೇಕೆನಿಸುತ್ತದೆ. ಪ್ರಶ್ನೆ 20, ರಾಜ್ಯಸಭೆಯಲ್ಲಿ ಅಗ್ನಿಭೂತಿ ವಾಯುಭೂತಿಯರಿಗೆ ಮೂರ್ಖರೆಂದು ತೀರ್ಮಾನಿಸಿದ್ದೇಕೆ?
ರಾಜ್ಯಸಭೆಯಲ್ಲಿ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನು ರಾಜ್ಯಸಭೆಗೆ ಕರೆಸಿ ನೀವು ಯಾವ ವಿದ್ಯೆಗಳನ್ನು ಬಲ್ಲಿರಿ ಎಂದು ಕೇಳಿದಾಗ ಇವರಿಬ್ಬರೂ ಯಾವ ಉತ್ತರವನ್ನು ಕೊಡದೆ ತಲೆ ತಗ್ಗಿಸಿ ಕಣ್ಣೀರು ತುಂಬಿ ನಾಚಿಕೆಯಿಂದ ನೆಲದ ಮೇಲೆ ಕಾಲ ಬೆರಳಿನಿಂದ ಗೀರತೊಡಗಿದರು. ಸಭೆಯಲ್ಲಿದ್ದವರು ಎಲ್ಲರೂ ರಾಜನಿಗೆ ಇವರು ತಿಳಿಗೇಡಿಗಳು, ಎಸ ವಿದ್ಯೆಗಳನ್ನು ತಿಳಿಯರು, ಸಪ್ತವ್ಯಸನಿಗಳ ಬಾಧೆಗೆ ಒಳಗಾದವರು. ಆಗ ರಾಜನು ಕೂಡ ಇವರಿಬ್ಬರನ್ನ ಮೂರ್ಖರೆಂದು ತೀರ್ಮಾನಿಸಿದ. ಪ್ರಶ್ನೆ 21. ಗ್ರಾಮ ದೇವತೆ ಮನೆ ಮಂಚಮ್ಮ ಮತ್ತು ಜನರ ನಡುವೆ ನಡೆದ ಸಂಭಾಷಣೆಯನ್ನು ಸಂಗ್ರಹಿಸಿ ಬರೀರಿ. ಒಮ್ಮೆ ಒಂದು ಗ್ರಾಮಸ್ಥರೆಲ್ಲರೂ ಸೇರಿ ಗ್ರಾಮ ದೇವತೆಗೆ ಒಂದು ಗುಡಿ ಕಟ್ಟಲು ನಿರ್ಧರಿಸಿ ಎಲ್ಲರೂ ಸೇರಿ ಗುಡಿ ಕಟ್ಟಲು ಪ್ರಾರಂಭಿಸ್ತಾರೆ. ಚಾವಣಿ ಮಟ್ಟಕ್ಕೆ ಗುಡಿ ಬಂದಾಗ ಅಮ್ಮ ಒಬ್ಬ ಭಕ್ತನ ಮೈ ಮೇಲೆ ಆಹ್ವಾನಳಾಗಿ ಗುಡಿ ಕಟ್ಟಲು ನಿಲ್ಲಿಸಬೇಕು ಎಂದು ಹೇಳಿ ಏಕೆ ಎಂದು ಕೇಳಿದಾಗ ವಾಸ ಮಾಡೋಕೆ ನಿಮಗೆ ಒಂದು ಗೂಡು ಇಲ್ಲದಿರುವಾಗ ನನಗೂ ಗುಡಿ ಬೇಡ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಚಾವಣಿ ಇಲ್ಲದ ಗುಡಿಯಲ್ಲಿಯೇ ತಾಯಿ ಮನೆ ಮಂಚಮ್ಮ ಇಂದೂ ಸಹ ಪೂಜಿತವಾಗಿದ್ದಾಳೆ. ಪ್ರಶ್ನೆ 22. ಹಲಗಲಿಗೆ ದಂಡು ಬರಲು ಕಾರಣವೇನು? ಹಲಗಲಿಯ ಯುವಕರು ಆಯುಧ ಕೊಡದಿದ್ದಾಗ ರಾಮ, ಬಾಲ, ಹನುಮ ಜಡಗರನ್ನ ಹುಡುಕಾಡತೊಡಗಿದರು. ಬ್ರಿಟಿಷರ ವಿರುದ್ಧ ದಂಗೆ ಎದ್ದ ಹೆಬ್ರಲ್ ಎಂಬ ಅಧಿಕಾರಿಯನ್ನ ಕೊಂದು ಹಾಕಿದರು. ಇದರಿಂದ ಕ್ರೋಧಗೊಂಡ ಕಂಪನಿ ಸರ್ಕಾರವು ಕಲಾದಗಿಯಿಂದ ದಂಡು ಕಳುಹಿಸಿ ಹಲಗಲಿಯನ್ನ ಮುತ್ತಿಗೆ ಹಾಕಿ ದಂಗೆ ಎಬ್ಬಿಸಿದರು. ಪ್ರಶ್ನೆ 23. ಹಲಗಲಿ ಬೇಡರು ದಂಗೆ ಏಳಲು ಕಾರಣವೇನು? ಬ್ರಿಟಿಷರು ಕಂಪನಿ ಸರ್ಕಾರವು ಹಲಗಲಿಯವರು ಯಾರೋ ಯಾವುದೇ ರೀತಿಯ ಆಯುಧಗಳನ್ನು ಬಳಸುತ್ತಿದ್ದರೂ ಅದನ್ನು ಬ್ರಿಟಿಷರಿಗೆ ಒಪ್ಪಿಸಬೇಕಾಗಿತ್ತು. ಹೀಗೆ ಮಾಡುವುದರಿಂದ ತಾವು ಅವರ ಗುಲಾಮಗಿರಿಯನ್ನು ಒಪ್ಪಿಕೊಂಡಂತೆ ಆಗುವುದೆಂದು ತಿಳಿದು ಹಲಗಲಿ ಬೇಡರು ದಂಗೆ ಎದ್ದರು. ಪ್ರಶ್ನೆ 24. ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂದು ವಿವೇಕಾನಂದರ ಅಭಿಪ್ರಾಯ. ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಆತ್ಮದ ಅನಂತ ಶಕ್ತಿಯನ್ನು ಭೌತಿಕ ಪ್ರಪಂಚದ ಮೇಲೆ ಬೀರಿದರೆ ಹಲವು ಭೌತಿಕ ಬೆಳವಣಿಗೆಗಳಾಗೋದು. ಆಲೋಚನೆ ಮಾಡಿದರೆ ಬುದ್ಧಿ ತನ್ನ ಪರಾಕಾಷ್ಠೆಯನ್ನು ಮುಟ್ಟೋದು. ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದರೆ ತೃಪ್ತಿಯ ಭಾವ ಸಿಗುತ್ತದೆ ಎಂದು ವಿವೇಕಾನಂದರು ಹೇಳಿದ್ದಾರೆ. 25. ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿಯ ಹೆಸರೇನು? ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ. 26. ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿರಿ. ನಿರ್ಮಲವಾದ ಮನಸ್ಸು, ಪರಿಶುದ್ಧತೆ, ಸಜ್ಜನರ ಕಿವಿಗೆ ಇದೊಂದು ಆಭರಣ, ಕತ್ತಲನ್ನು ಕಳೆಯುವ ಚಂದ್ರ, ಚಂದನದ ಕೊರಡಿನಂತೆಯೂ ಗುರುಪದೇಶದ ಗುಣಗಳು. 27. ಅಕ್ಕ ಮಹಾದೇವಿಯು ಯಾವುದನ್ನು ಹಾನಿ ಎಂದಿದ್ದಾಳೆ? ತಾನು ಹಿಂದೆ ಮಾಡಿದ ಪಾಪಗಳನ್ನು ನಿನ್ನ ಮುಂದೆ ಇಟ್ಟರೆ ಇದರಿಂದ ನಮ್ಮ ಮಾನಕ್ಕೆ ಹಾನಿ ಉಂಟಾಗುವುದು ಎಂದು ಅಕ್ಕ ಮಹಾದೇವಿ ಹೇಳಿದ್ದಾಳೆ.
ಕವಿ ಸಾಹಿತಿಗಳ ಪರಿಚಯಗಳನ್ನು ಬರಿಬೇಕು. ಮುಖ್ಯ ಪ್ರಶ್ನೆ 5, ಸಾಹಿತಿ ಕವಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿ ಅಥವಾ ಬಿರುದುಗಳನ್ನು ವಾಕ್ಯ ರೂಪದಲ್ಲಿ ಬರಿಬೇಕು. 2 ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ 3 ಅಂಕ, ಒಟ್ಟು 6 ಅಂಕ. ಮೊದಲ ಪ್ರಶ್ನೆ 28, ಸಾರಾ ಅಬೂಬಕರ್, ಕಾಲ 1936, ಸ್ಥಳ ಕಾಸರಗೋಡು, ಕೃತಿ ಸಹನಾ ಕದನ ವಿರಾಮ, ಪ್ರಶಸ್ತಿ ನೃಪತುಂಗ ಪ್ರಶಸ್ತಿ. ಇನ್ನು ಎರಡನೇದು ಜಿ.ಎಸ್. ಶಿವರುದ್ರಪ್ಪ ಕೇಳಿದ್ದಾರೆ. ಕಾಲ ಕ್ರಿಸ್ತಶಕ 1926, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ, ಕೃತಿಗಳು ಸಾಮಗಾನ, ಚಲುವಲುವು, ದೇವಶಿಲ್ಪಿ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ 22 ದಿನಗಳು, ಸೌಂದರ್ಯ ಸಮೀಕ್ಷೆ ಇತ್ಯಾದಿ. ಪ್ರಶಸ್ತಿ ಕಾವ್ಯಾರ್ಥ ಚಿಂತನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ನಾಡೋಜ, ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿ. ಇವರು ರಾಷ್ಟ್ರಕವಿ ಅಭಿದಾನಕ್ಕೆ ಪಾತ್ರರಾಗಿದ್ದಾರೆ. ಇಷ್ಟು ನಾನು ಏನು ಮಾಡಿದ್ದೀನಿ, 29ರ ಪ್ರಶ್ನೆವರೆಗೆ ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆಯಲ್ಲಿ ಕ್ವಶನ್ ಪೇಪರಲ್ಲಿ ಇನ್ನಷ್ಟು ಉತ್ತರಗಳೊಂದಿಗೆ ತರ್ತೀನಿ. ವಿಡಿಯೋ.